ನೀನು ಬೇಡುವುದಿಲ್ಲ ನಿನ್ನ ಕುಯೋನಿಗಳು ಬರಲಂಜೆ ಲಕ್ಷ್ಮೀ ಪ್ರಾಣಪತಿ ತತ್ವೇಶರಿಂದೊಡಗೂಡಿ ಗುಣಕಾರ್ಯ ತಾನೇ ಮಾಡುವನೆಂಬ ಈ ಸುಜ್ಞಾನವನೆ ಕರುಣಿಸುವುದೆನಗ ಮಹಾನುಭಾವ ಮುಹುರ್ಮುಹು ಪ್ರಾರ್ಥಿಸುವೆ ಇನಿತೆಂದು.
ಅಸೀದುದಾರಗುಣವಾರಿಧಿರಪ್ರಮೇಯೋ ನಾರಾಯಣ ಪರತಮ ಪರಮಾತ್ಸ ಏಕಃ ಸಂಶಾಂತ ಸಂವಿದ ಅಖಿಲಂ ಜಠರೇ ನಿಧಾಯ ಲಕ್ಷ್ಮೀಭುಜಾಂತರ್ಗತಃ ಸ್ಮರತೋಪಿ ಚಾಗ್ರೇ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ವಿಘ್ನೇಶ್ವರ ಸ್ತೋತ್ರ ಸಂಧಿ ಪದ್ಯ 17. ಏನು ಬೇಡುವುದಿಲ್ಲ ನಿನ್ನ ಕುಯೋನಿಗಳು ಬರಲಂಜಲಕುಮಿ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ಲಕುಮಿ ವಲ್ಲಭನೂ ಪ್ರಾಣಪ್ರೇರಕನೂ ಆದ ಬಿಂಬರೂಪಿ ಶ್ರೀಹರಿಯೇ ತತ್ವೇಶರ ದ್ವಾರ ಸಕಲ ಗುಣ ಕಾರ್ಯಗಳನ್ನು ಮಾಡಿ ಮಾಡಿಸುತ್ತಿರುವನೆಂಬ ಸುಜ್ಞಾನವನ್ನೇ ಕರುಣಿಸುವುದು ಎಂದು ತತ್ವಪತಿಯಾದ ಶ್ರೀ ವಿಘ್ನೇಶ್ವರನನ್ನು ಪ್ರಾರ್ಥಿಸುತ್ತಾರೆ. ದಶಾವರಾಣಾಂ ದೇಹಾನಾಂ ಕಾರಣಾನಿ ಕರೋತ್ಯಜಸೌ ಎಂಬ ಪ್ರಮಾಣವಚನದಂತೆ ಪ್ರತಿ ಜೀವಿಯೂ ಪ್ರತಿ ದಿವಸದಲ್ಲಿ ಮಾಡುವ ಕರ್ಮಗಳು 10 ನೀಚ ಜನ್ಮಗಳಿಗೆ ಪ್ರಾಪ್ತಿಗೆ ಕಾರಣವಾಗುವುದು. ಅಲ್ಲಿಗೆ ಒಬ್ಬ ಜೀವಿಯ ಆಯುರ್ಮಾನದಲ್ಲಿ ಅನುಷ್ಠಿತ ಕರ್ಮ ಪರಂಪರೆಗಳಿಂದ ಎಷ್ಟು ನೀಚ ಜನ್ಮಗಳು ಬರಬಹುದು? ಪಶ್ವಾದಿ ನೀಚ ಜನ್ಮಗಳು ಕುಯೋನಿಗಳು ಬಂದರೂ ಸರಿಯೇ, ನಾನು ಅಂಜುವುದಿಲ್ಲ. ಶ್ರೀಹರಿಯ ಚಿತ್ತಾನುಸಾರ 84 ಲಕ್ಷ ಯೋನಿಗಳಲ್ಲಿ ಜನ್ಮ ಎತ್ತುವುದು ನಿಯಮವೇ ಸರಿ. ಅಂತಹ ಯೋನಿಗಳಲ್ಲಿ ಎಷ್ಟು ನೀಚ ಜನ್ಮಗಳು ಬರಬಹುದು? ಅಂತಹ ನೀಚ ಜನ್ಮಗಳು ಬಂದಾಗ್ಯೂ ನನಗೆ ಒಂದು ಜ್ಞಾನಾನುಸಂಧಾನವನ್ನು ಮಾತ್ರ ನೀಡೆಂದು ಪ್ರಾರ್ಥಿಸಿದ್ದಾರೆ. ಸರ್ವಶಕ್ತನೂ ಸರ್ವಪ್ರೇರಕನೂ ಆದ ಸರ್ವೇಶ್ವರನು ಪ್ರತಿ ಜೀವಿಯಲ್ಲಿ ಅಂತಃಸ್ಥಿತನಾಗಿದ್ದು ಶ್ರೀ ಲಕ್ಷ್ಮೀ ಸಹಿತವಾಗಿ ಬಿಂಬರೂಪಿಯಾಗಿದ್ದು ಮುಖ್ಯ ಪ್ರಾಣ ದೇವರ ದ್ವಾರ ಅವರಿಂದ ಪ್ರೇರಿತರಾದ ಸಕಲ ತತ್ವಾಭಿಮಾನಿ ದೇವತೆಗಳ ದ್ವಾರ ತ್ರಿಗುಣಜನ್ಯವಾದ ಕರ್ಮರೂಪವಾದ ಶುಭ ಅಶುಭ ಮಿಶ್ರ ರೂಪದ ಸಮಸ್ತ ವ್ಯಾಪಾರಗಳನ್ನು ತಾನೇ ಬಿಂಬಕ್ರಿಯಾ ದ್ವಾರ ಮಾಡಿ ಶ್ರೀ ವಾಯುದೇವರು ತತ್ವಾಭಿಮಾನಿ ದೇವತೆಗಳ ದ್ವಾರ ಮಾಡಿಸಿ ಸ್ಥೂಲ ದೇಹಗತ ಸಕಲೇಂದ್ರಿಯಗಳಲ್ಲಿ ಪ್ರಕಾಶತೋ ವ್ಯಾಪ್ತವಾಗಿರುವ ಜೀವನ ದ್ವಾರ ಮಾಡಿ ಮಾಡಿಸುತ್ತಾ ಕರ್ಮಜನಿತ ಫಲಾನುಭವಗಳನ್ನು ಜೀವರಿಗೆ ಉಣಿಸುತ್ತಿರುವನು ಎಂಬ ತತ್ವಾರ್ಥ ರಹಸ್ಯವನ್ನು ಮಾತ್ರ ನನಗೆ ಅನುಗ್ರಹಿಸು, ಈ ಸುಜ್ಞಾನವನ್ನು ಮಾತ್ರ ಕರುಣಿಸುವುದೆಂದು ಶ್ರೀ ವಿಘ್ನೇಶ್ವರನಲ್ಲಿ ಕುರಿತು ಬಾರಿ ಬಾರಿಗೆ ಪ್ರಾರ್ಥಿಸುತ್ತಾರೆ.
ಪಶ್ವಾದಿ ನೀಚ ಜನ್ಮಗಳು ಬಂದರೂ ಜೀವಿಯಲ್ಲಿ ಸಂಸ್ಕಾರ ರೂಪವಾದ ಮನಸ್ಸು ಇದ್ದೇ ಇರುವುದು. ಆ ಮನಸ್ಸಿನಲ್ಲಿ ಪೂರ್ವೋಕ್ತ ಸುಜ್ಞಾನವು ಉಂಟಾಗಬೇಕು. ಮೂಕ ಪ್ರಾಣಿಗಳಿಗೆ ವಾಕ್ಶಕ್ತಿ ಇಲ್ಲದಿದ್ದರೂ ಮನಸ್ಸಿನ ವ್ಯಾಪಾರ ಪ್ರವರ್ತಿನವಾಗುತ್ತಿರುವುದು. ಅದನ್ನು ಅವು ತಮ್ಮ ಮೂಕ ಸಂವೇದನೆಯ ದ್ವಾರ ಪ್ರದರ್ಶಿಸುವವು. ಇಂತಹ ಸುಜ್ಞಾನ ಪ್ರಾಪ್ತಿಗೆ ಭೂತಾಕಾಶಾಭಿಮಾನಿಯೂ ಶಬ್ದಗುಣಗ್ರಾಹಕನು ವರಸಿದ್ಧಿ ಪ್ರದಾಯಕನೂ ಆದ ಶ್ರೀ ವಿನಾಯಕನ ಅನುಗ್ರಹ ಅತ್ಯಗತ್ಯ ಎಂದು ಹೇಳಿದ್ದಾರೆ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸರು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.